Siddaramaiah ನವ್ರ ಮುಂದೆನೆ ಇವತ್ತು ಕಾಶಪ್ಪನವರ ದಂಪತಿ ದೊಡ್ಡ ಕುರ್ಚಿ ಕಿರಿಕ್ ಮಾಡ್ಕೊಂಡ್ಬಿಟ್ರು. ವಿಜಯಾನಂದ ಕಾಶಪ್ಪನವರ ಬಗ್ಗೆ ಹೇಳ್ತಾ ಇರೋದು, ಅವರು ಅವ್ರ ಪತ್ನಿ. ಬಾಗಲಕೋಟೆ ಜಿಲ್ಲೆ ಮುಧೋಳದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಇಂಥ ಘಟನೆ ಆಯ್ತು. ಏನಾಗಿರೋದು ಮ್ಯಾಟ್ರೇನು? ಈಗ ವಿಜಯಾನಂದ ಕಾಶಪ್ಪನವ್ರ ವಿಚಾರ ನಿಮ್ಗೆಲ್ಲ ಗೊತ್ತಿದೆ. ಅದೇನೋ ಯಾವುದೋ ಇನ್ನೊಂದು ಮದುವೆ ಆಗ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳ್ಕೊಂಡು ಸುದ್ದಿಯಾಗಿ ದೊಡ್ಡ ಗದ್ದಲಾಗಿತ್ತು. ಅವ್ರ ಹೆಂಡತಿನೂ ಮೊನ್ನೆ ಇದಕ್ಕೆ ಸಂಬಂಧಪಟ್ಟಂಗೆ ರಿಯಾಕ್ಟ್ ಮಾಡಿದ್ರು ವೀಣಾ ಕಾಶಪ್ಪನವರು, ನಾನು ಕೇಳಿ ಆಮೇಲೆ ನಾವು ಉತ್ತರ ಕೊಡ್ತೀನಿ ಅಂತ. ಇವತ್ತು Siddaramaiah ನವ್ರ ಬಳಿ ಬಂದು ಕುತ್ಕೊಳ್ತಾರೆ ವೀಣಾ ಕಾಶಪ್ಪನವರು. ಪಕ್ಕದಲ್ಲಿ ಕೂರಿಸ್ಕೊಳ್ಬೇಡಿ ಅಂತ ವಿಜಯಾನಂದ ಕಾಶಪ್ಪನವರು ಹೇಳ್ತಾರಂತೆ. ಹೋಗೋ ಬೇರೆ ಕಡೆ ಕೂರಮ್ಮ ಅಂತ ವೀಣಾಗೆ Siddaramaiah ನವರು ಸಲಹೆ ಕೊಡ್ತಾರಂತೆ. ವೀಣಾ ಕುರ್ಚಿ ವೀಣಾ ಕಾಶಪ್ಪನವ್ರ ಕುರ್ಚಿಯಿಂದ ಮೇಲೇಳೋವರೆಗೂ ಕೂಡ ವಿಜಯಾನಂದ ಕಾಶಪ್ಪನವ್ರು ಬಿಡೋದಿಲ್ಲ. ಕೊನೆಗೆ ತನ್ನ ಆಸನದ ಬಳಿ ಕೂರಿಸ್ಕೊಳ್ತಾರೆ ವಿಜಯಾನಂದ ಕಾಶಪ್ಪನವರು.
ಅಭಿವೃದ್ಧಿಯಲ್ಲಿ ಯಾವ ನೀರನ್ನು ನಿಲ್ಲೋದಿಲ್ಲ, ಸ್ವಂತ ನೀರನ್ನು ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ವಿದ್ಯುತ್ ಬರವನ್ನು ಅಳಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ನಮ್ಮ ಪ್ರೀತಿಯಿಂದ ತಿಮ್ಮಾಪುರ್ ನಿಮ್ ದೂರ ಇರೋದಿಲ್ಲ, ನಾವು ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ತಾವು ಹೇಳಿದ್ದೀರಿ. ರಂಗ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವತ್ತು ದಿವಾಳಿ ಹೇಳಲಿಕ್ಕೆ ಯಾರು ಕಾರಣೀಭೂತರು? ಎರಡೇ ವರ್ಷ ಅಧಿಕಾರದಲ್ಲಿದ್ರಿ ನೀವು. ಎರಡೇ ವರ್ಷ ಅಧಿಕಾರದಲ್ಲಿದ್ರೆ ಹದಿನಾಲ್ಕು ಕೋಟಿ ರೂಪಾಯಿ ಲಾಸ್ ಮಾಡಿದಿರಲ್ಲ, ನೀವೇನ್ ರೈತರ ಪರವಾಗಿದ್ದೀರ? ಕುಡಿಯುವ ನೀರಿನ ಗ್ರಾಮೀಣ ನೀರು ಕುಡಿಯುವ ಯೋಜನೆಗೆ ಒಟ್ಟು ಏಳು ಕಡೆ ಮಾಡಿದಿರಿ. ಅದರಲ್ಲಿ ಎಷ್ಟು ಪೂರ್ಣ ಆಗಿದ್ದಾವೆ, ಯಾವ ಏನು ನೀರೇ ಬಂದಿಲ್ಲ ಅಂತಕ್ಕಂಥದ್ದನ್ನ ಜನತೆಗೆ ನೀವು ಹೇಳ್ಬೇಕಾಗ್ತಾ ಇದೆ. ಹೀಗೆ ಇವತ್ತಿನ ಸರ್ಕಾರ ಒಬ್ಬರು ಮುಖ್ಯಮಂತ್ರಿ.